ಯಶವಂತಪುರಕ್ಕೆ ಹೋಗಿ ಅಲ್ಲಿಂದ ಲಾರಿ ಹಿಡಿದು ಊರಿಗೆ ಹೋದೆ. ಯಾಕೆ ಅಂದರೆ ಲಾರಿಲಿ ಅರ್ಧ ಚಾರ್ಜು, ಬಸ್ಸಲ್ಲಿ ಹೋದರೆ ಫುಲ್ ಚಾರ್ಜ್ ಕೊಡಬೇಕಾಗುತ್ತೆ. ಲಾರಿಲಿ ಹೋದರೆ ಹಿಂದ್ಗಡೆ ಹಾಕಾರ ನಮ್ಮನ್ನ, ಇಳ್ಕೊಳ್ಳೋ ಅಂತ ಅಲ್ಲಿನೂ ಊರ ಹತ್ರ ನಿಲ್ಲಿಸಿ ದುಮ್ಕಿ ಕೊಡೋಗ್ಬೇಕಷ್ಟೇ, ಅದು ಯಾವ ಒಂದು ಅರ್ಧ ಚಾರ್ಜ್ ಅಂತ. ಇದು ನಮ್ಮ ಹಳ್ಳಿಲಿ ಹೆಂಗೆಂದರೆ ಚುರುಕಾಗಿದ್ದಾನೆ ಅಂದರೆ ಅವನು ವಿಜ್ಞಾನ ಓದಬೇಕು ಅಂತ. ಚುರುಕಾಗಿದ್ದವನು ಯಾಕಪ್ಪ ನಾಟಕ ಮಾಡಬಾರ್ದು? ಚುರುಕಾಗಿದ್ರೆ ಹಾಡು ಯಾಕೆ ಹೇಳ್ಬಾರ್ದು? ಏ ಚುರುಕಾಗಿದ್ದಾನೆ ಸೈನ್ಸ್ಗೆ ಹಾಕ್ರಿ, ಏ ಅವನು ಸ್ವಲ್ಪ ದಡ್ಡ ಅವ್ನಿಗೆ ಆರ್ಟ್ಸ್ಗೆ ಹಾಕಿ. ಎಂಥದ್ದು ನೋಡಿ, ಆರ್ಟ್ಗಿರುವಂಥ ಒಂದು ಸಾರ್ವಜನಿಕ ಒಪಿನಿಯನ್ ಎಷ್ಟು ಕ್ರೂರವಾಗಿದೆ ಅಂದರೆ, ನಾನು ಅಲ್ಲಿಗೆ ಹೋಗಿ ದಿನಗೂಲಿ ನೌಕರಿಗೆ ಸೇರಿಕೊಂಡೆ. ಹಾಲಿನ ತೂಕ ಹಾಕೋದು ಆಟೋಮೆಟಿಕ್ ಬಂದಿದ್ದಾವಂತೆ. ಆಗೆಲ್ಲ ಲಿಟ್ರರಿಯಾಗಿ 40 ಲೀಟ್ರ್ ಕ್ಯಾನನ್ನು ಎತ್ತಿ ಸುರಿದು ಅದು ರೀಡಿಂಗ್ ಬಂದಾಗ ನೀಡ್ಲ್ ನೋಡಿ ಅದನ್ನು ತೂಕ ಬರ್ಕೊಳ್ಳೋದು. ಹಳ್ಳಿಗಳಿಂದ ಹಾಲು ಬರೋದು. ಸಾಹಿತ್ಯಿಕವಾದ ದಡ್ಡತನ ಇರ್ಬೋದು ಅದು, ಬಟ್ ನನಗೆ ಈಗಲೂ ವಿಜ್ಞಾನ ಗಣಿತಗಳನ್ನು ಬೆರಗಿನಿಂದ ಭಯದಿಂದ ನೋಡ್ತೀನಿ. ಎಕ್ಸಾಮಲ್ಲಿ ಈಗಲೂ ಕನಸು ಬೀಳ್ತಿರುತ್ತೆ ನನಗೆ. ಎಕ್ಸಾಮಿಗೆ ಕೂತ್ಬಿಟ್ಟಿದ್ದೀನಿ, ಗಣಿತದ ಪೇಪರ್ ಕೊಟ್ಬಿಟ್ಟಿದ್ದಾರೆ. ಪ್ರತಿಯೊಬ್ಬ ಯುವಕ ಯಾವಾಗ ಹತಾಶನಾಗ್ತಾನೆ, ಯಾವಾಗ ಸೋಲ್ತಾನೆ, ಆಗ ಅವನನ್ನು ಅವನು ನೋಡಿಕೊಂಡು ನಮ್ಮೊಳಗೆ ಏನು ಶಕ್ತಿ ಇದೆ ನೋಡಿಕೊಂಡು ಅದನ್ನು ತಾನೇ ಹುಡುಕಿ ಹೋಗಬೇಕು. ರೋಮಿ ಒಂದು ಕಡೆ ಹೇಳ್ತಾನೆ, ಪ್ರೀತಿ ಪ್ರೇಮ ಅಂತಃಕರಣ ಅವು ಎಂದೂ ನಿನ್ನನ್ನು ಹುಡುಕಿ ಬರಲ್ಲ, ನೀನು ಅವುಗಳನ್ನು ಹುಡುಕಿ ಹೋಗಬೇಕು. You have to chase them ಅಂತ.
ಹೂಮಳೆ ಹೂಮಳೆ ಹೂಗಳ ಸುರಿಮಳೆ.
ಒಬ್ಬ ಸಾಧಾರಣ ಹಳ್ಳಿ ಹುಡುಗನಾಗಿದ್ದ ನನಗೆ ಒಂದು ಅಭಿವ್ಯಕ್ತಿ ಬೇಕಾಗಿತ್ತು. ಆ ಅಭಿವ್ಯಕ್ತಿ ಅಂದರೆ ಅತ್ಯಂತ ಸರಳವಾದ್ದು ಸಾಹಿತ್ಯದ ಅಭಿವ್ಯಕ್ತಿ. ಯಾಕಂದ್ರೆ ನೀವು ಒಂದು ಸಂಗೀತ ಕಲಿಬೇಕು ಅಂದರೆ ಅದಕ್ಕೆ ಟೀಚರ್ ಬೇಕು, ಒಂದು ಉಪಕರಣ ಬೇಕು, ಟ್ಯೂಷನ್ ಫೀಸ್ ಬೇಕು, ಹುಡ್ಕೊಂಡು ಹೋಗ್ಬೇಕು ಗುರುಗಳನ್ನ. ಯಾವುದೇ ಮಾಡಬೇಕಾದ್ರೆ, ಒಂದು ಶಿಲ್ಪಕಲೆ ಕಲಿಬೇಕಾದ್ರೆ, ಚಿತ್ರಕಲೆ ಕಲಿಬೇಕಾದ್ರೆ ಒಂದು ಪರಿಕರಗಳು. ಸಾಹಿತ್ಯ ಮಾತ್ರ ಎಷ್ಟು ಸುಂದರ ಮತ್ತು ಸರಳ ಅಂದರೆ, ನಿಮ್ಮ ಬಳಿ ಒಂದು ಪೆನ್ಸಿಲ್, ಒಂದು ಹಾಳೆ ಇದ್ದರೆ ಒಂದೇನೋ ಗೀಚ್ಬೋದು, ಒಂದು ಪದ್ಯ ಬರೀಬೋದು, ಒಂದು ಸಣ್ಣ ಕಥೆ ಬರೀಬೋದು. ಹಾಗಾಗಿ ನಾನು ಅನಿವಾರ್ಯವಾಗಿ ಸಾಹಿತ್ಯವನ್ನು ಅವಲಂಬಿಸಿದೆ ಅಂತ ಕಾಣುತ್ತೆ. ನನ್ನ ಜೊತೆ ಓದ್ತಿದ್ದಂಥ ವಿದ್ಯಾರ್ಥಿ ಮಿತ್ರರೆಲ್ಲ ದಷ್ಟಪುಷ್ಟವಾಗಿ ಬಹಳ ದೃಢಕಾಯರಾಗಿದ್ದರು. ನಾನೊಬ್ಬ ಪೀಚಾಗಿ ಇರ್ತಿದ್ದೆ ಮಧ್ಯ. ಕಾರಣ ಏನಂದರೆ ಅವರು ಫೇಲಾಗಿ ಫೇಲಾಗಿ ಅಲ್ಲೇ ಇರ್ತಿದ್ರು. ನಾನು ಮೇಷ್ಟ್ರ ಮಗನಾಗಿದ್ದರಿಂದ ನಮ್ಮ ತಂದೆ ನನಗೆ 3 ವರ್ಷ ಇದ್ದಾಗಲೇ 5 ವರ್ಷ ಅಂತ ಹೇಳಿ ಸ್ಕೂಲಿಗೆ ಸೇರಿಸೋದು. ಆಗ ಒಂದು ಮೇಷ್ಟ್ರುಗಳು ಮಾಡ್ತಿದ್ದಂತಹ, ತಮ್ಮ ಪ್ರತಿಭಾವಂತ ಮಕ್ಕಳಿಗೆ ಮಾಡ್ತಿದ್ದಂತಹ ಒಂದು ಸಹಾಯ ಮತ್ತು ಒಂದು ವಂಚನೆ. ಎಲ್ಲ ಮೇಷ್ಟ್ರುಗಳು ಮಕ್ಕಳನ್ನ ಕರೆಕ್ಟಾಗಿ ಚೆನ್ನಾಗಿ ಚುರುಕಾಗಿದ್ದರೆ ಏಯ್ ಬರೋ ಅಂತೇಳಿ ಸೇರಿಸ್ಬಿಡೋರು. ನನಗೆ ಹಾಗಾಗಿ ಏನಾಗಿತ್ತು, ನನ್ನ ಜೊತೆ ಇದ್ದಂಥ ಗೆಳೆಯರು ಅವ್ರನ್ನ ಅವಮಾನಿಸ್ತಾ ಇಲ್ಲ, ಪಾಪ ಅವರೆಲ್ಲ ದೃಢಕಾಯರಾಗಿದ್ದರು ಅನ್ನೋದು ಅವ್ರ ಶಕ್ತಿ ಅಲ್ಲ. ಅವರು ಕಬಡ್ಡಿ ಆಡೋರು, ವಾಲಿಬಾಲ್ ಆಡೋರು, ಎಲ್ಲ ಮಾಡೋರು. ನಾನು ಅವ್ರಿಗೆ ಬಾಲ್ ತಂದು ಕೊಡೋದು, ಅವ್ರ ಬಟ್ಟೆ ಇಟ್ಕೊಳ್ಳೋದು, ಏ ಹೋಗೋ ಬಾಲ್ ತೊಗೊಂಬ ಅಂತ. ಯಾಕೆಂದರೆ ನಾನು ಪೀಚ್ ಒಬ್ಬ ಅವರ ಸಹಾಯಕನಾಗಿದ್ದೆ. ಆಗೆಲ್ಲ ಬಾವಿ, ತೆರೆದ ಬಾವಿಗಳಿರ್ತಿತ್ತು. ಮೇಲಿಂದ ಅವರು ಧಮ್ ಅಂತ ಧುಮ್ಕೋರು. ನಾನು ಬೆರಗಗಣ್ಣಿನಿಂದ ಅವ್ರ ಬಟ್ಟೆ ಇಟ್ಕೊಂಡು ಕಾಪಾಡಿಕೊಂಡು ನೋಡ್ತಾ ಇದ್ದೆ. ನನ್ನ ಒಳಗೆ ಒಂದೇನು ಒಂದು ಒಂದು ಯಾವಾಗಲೂ ನನಗೆ ಒಂದು ಸ್ವಾಭಿಮಾನದ ಕಿಚ್ಚು ಯಾವಾಗಲೂ ನನ್ನನ್ನು ದಹಿಸ್ತಾ ಇರುತ್ತೆ. I am something, I have to do something ಅನ್ನೋದು ಇದ್ದೇ ಇರುತ್ತೆ. ಅದು ಇರಬೇಕು, ಎಲ್ರಿಗೂ ಇರಬೇಕು. ಅದಿದ್ದರೆ ಮಾತ್ರ ನಾವು ಏನಾದರೂ ಪ್ರಯೋಗ ಮಾಡಲಿಕ್ಕೆ ಮುಂದೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇವರಿಗೆ ದೈಹಿಕವಾಗಿ ಈ ಥರದ್ದೆಲ್ಲ ಮಾಡ್ತಿದ್ದಾರಲ್ಲ, ನಾನೇನು ಮಾಡಬಲ್ಲೆ? ದೈಹಿಕ ಸಾಮರ್ಥ್ಯವಿಲ್ಲದ ನಾನು ನನ್ನ ಮನೋಬಲವನ್ನು ನಂಬಿ ಏನು ಮಾಡಬಹುದು ಅಂತ ಭಾಳ ಚಡಪಡಿಸ್ತಿದ್ದೆ. ಆ ಹೊತ್ತಿನಲ್ಲಿ ಸಂಯುಕ್ತ ಕರ್ನಾಟಕ ಪತ್ರಿಕೆ ನಮ್ಮ ತಂದೆ ತರಿಸ್ತಾಯಿದ್ರು. ನಮ್ಮ ತಂದೆ ಸ್ವಲ್ಪ ಗಾಂಧಿವಾದಿ ಮತ್ತು ಸಂಯುಕ್ತ ಕರ್ನಾಟಕ ಸ್ವಾತಂತ್ರ್ಯ ಪೂರ್ವದಿಂದ ಒಂದು ಚಳುವಳಿಯನ್ನು ಹುಟ್ಟುಹಾಕಿದಂಥ ಪತ್ರಿಕೆ. ಗ್ರಾಮೀಣ ಪ್ರದೇಶದಲ್ಲಿ ಅದಕ್ಕೊಂದು ದೊಡ್ಡ ಓದುಗರು.
ಓ
ಅದು ನಮ್ಮ ಧರ್ಮಸ್ಥಳ ಬಸ್ ಅಂತ ಒಂದು ಹೋಗ್ತಿತ್ತು ನಮ್ಮೂರಲ್ಲಿ. ಅವನ ಡ್ರೈವರು ಬೆಂಗಳೂರಿನಿಂದ ತರೋನು. ಅದು ನಮ್ಮೂರಲ್ಲಿ ಸ್ಟಾಪ್ ಇಲ್ಲ, ನಾಗತಿಹಳ್ಳಿಲಿ ಸ್ಟಾಪ್ ಇಲ್ಲ. ಅದಕ್ಕೆ ಸ್ಟಾಪ್ ಕೊಡಿಸಿದ್ದೆ ಮುಂದೊಂದು ದೊಡ್ಡ ಕತೆ. ಅವನು ಡ್ರೈವರ್ ಕರೆಕ್ಟಾಗಿ ನಮ್ಮೂರಿಂದ ಅರ್ಧ ಕಿಲೋಮೀಟ್ರ್ ಇದ್ದಾಗ ಅದನ್ನು ಕಟ್ಟನ್ನು ತೆಗೆದು ಕಿಟಕಿಯಿಂದ ಎಸೆಯೋನು. ನಾನು ಅದು ಹಿಡಿದು ಕ್ಯಾಚ್ ಹಿಡಿದು ಇಟ್ಕೋತಿದ್ದೆ ಆ ಬಸ್. ಯಾಕೆಂದರೆ ನನಗೆ ಅಮೂಲ್ಯ ಆ ಪತ್ರಿಕೆ. ನನಗೆ ದೃಷ್ಟಿಲಿ ನಾನು I should acknowledge this, ಪ್ರಪಂಚದ ಜ್ಞಾನದ ಅಥವಾ ಮಾಹಿತಿಯ ಅಥವಾ ಅರಿವಿನ ಕಿಂಡಿ ಸಂಯುಕ್ತ ಕರ್ನಾಟಕ ಆಗಿತ್ತು.
ವಾವ್.
ಅದು ಬಿದ್ದ ತಕ್ಷಣ ತೆಗೆದು ಓದೋದು, ಓದಿ ನಮ್ಮ ತಂದೆಗೆ ಕೇಳೋದು ಇದು ಹೇಗೆ ಇದು ಹೇಗೆ. ನಮ್ಮ ತಾಯಿನೂ ಆಗ ಸ್ವಲ್ಪ ಸ್ವಲ್ಪ ಕಾಲ ಟೀಚರ್ ಆಗಿದ್ದರು. ಹೀಗಾಗಿ ಅಕ್ಷರ ನಮಗೆ ಬಂದಿತ್ತು. ನಮಗೆ ಆ ಕಾಲಕ್ಕೆ ನಮ್ಮೂರಿನಲ್ಲಿ ಒಂದು 1925ರಲ್ಲೇ ಬ್ರಿಟಿಷರು ಒಂದು ಶಾಲೆ ಶುರು ಮಾಡಿದರು. ಆ ಶಾಲೆಯ ವಿದ್ಯಾರ್ಥಿ ನಾನು. ಅಕ್ಷರಗಳನ್ನು ಅಂಟ್ಕೊಂಡೆ. ಬಹುಶಃ ದೈಹಿಕವಾಗಿ ನಾನು ತುಂಬ ಕುಳ್ಳಗಿದ್ದೆ, ಪೀಚಾಗಿದ್ದೆ. ನನ್ನ ಜೊತೆ ಇದ್ದವ್ರು ಯಾರೂ ಕೂಡ ನನ್ನನ್ನು ಒಂದು ಸಮಾನತೆಯಿಂದಲೇ ನೋಡ್ತಿರ್ಲಿಲ್ಲ, ಒಬ್ಬ ಸಹಾಯಕಂತರನ್ನೇ ಪರಿಗಣಿಸ್ತಾಯಿದ್ರು. ನನಗದು ಹೊಟ್ಟೆ ಒಳಗಡೆ ಕಿಚ್ಚಾಗ್ತಾ ಇತ್ತು. ಮಾರ್ಕ್ಸ್ನಲ್ಲಿ ನಾನು ಮುಂದಿದ್ದೆ, ಪಾಸಾಗಿ ಹೋಗ್ತಿದ್ದೆ. ಮುಂದಿನ ತರಗತಿಗೆ ಹೋದರೆ ಅಲ್ಲೂ ಅಣ್ಣಂದಿರೆ ಮರಕೋತಿ ಹಾಡೋದು, ಎಲ್ಲರೂ ಮರದಿಂದ ಮರಕ್ಕೆ ಹಾರೋರು, ಕೊಂಬೆ ಜಿಗಿಯೋರು, ಈಜು ಹೊಡೆಯೋರು, ಲಗೋರಿ ಆಟ, ಕಬಡ್ಡಿ ಆಟ, ಎಲ್ಲದರಲ್ಲೂ ಅವರ ದೈಹಿಕ ಸಾಮರ್ಥ್ಯ ನನಗೆ ಮೆಚ್ಚುಗೆ, ಆದರೆ ನನಗೆ ಅದಿಲ್ವಲ್ಲ ಅಂತ. ಬಹುಶಃ ನನಗೆ SSLC ಆಗೋರ್ಗು ಈಗೊಂದು ಕೀಳರಿಮೆ ಇತ್ತು. But when I entered high school, what happened, 8ನೇ ತರಗತಿನಲ್ಲಿ ಒಂದು ಸಂಯುಕ್ತ ಕರ್ನಾಟಕದ ಒಂದು ಸಂಚಿಕೆಯಲ್ಲಿ ಬಹುಶಃ ನನಗೆ ನೆನಪಿರೋ ಹಾಗೆ ನೇಮಿನಾಥ್ ಅಂತ ಒಬ್ಬರು ಸಂಪಾದಕರು,
ನೇಮಿನಾಥ್.
ನೇಮಿನಾಥ್ ಅಂತ ಅವರು ಒಂದು ಪುಟ್ಟ ಟಿಪ್ಪಣಿ ಹಾಕಿದರು. ಶಾಲಾ ವಿದ್ಯಾರ್ಥಿಗಳಿಗೆ ಕಥಾಸ್ಪರ್ಧೆ, 10 ರೂಪಾಯಿ ಬಹುಮಾನ,
ಓ
ಅಂತರ್ದೇಶೀಯ ಪತ್ರದಲ್ಲಿ ಬರೀಬೇಕು ಕಥೆನ ಅಂತ. ಸರಿ, ನನ್ನ ಮೊಟ್ಟ ಮೊದಲ ಸಾಹಿತ್ಯ ಪ್ರಯೋಗ, ಗುರುವಿಲ್ಲದ ಗುರಿಯಿಲ್ಲದ, ಯಾವ ಒಂದು ಹಳ್ಳಿಯಲ್ಲಿ ಯಾರು ಮಾರ್ಗದರ್ಶಕರಿರ್ತಾರೆ? ನಮ್ಮ ತಂದೆ ಕೇಳಿದರೆ ವರ್ಣಮಾಲೆ ಕಲಿಸಿದರು, ಕನ್ನಡ ಪಾಠ ಹೇಳ್ಕೊಡೋರು, ಕನ್ನಡ ಭಾಷೆ ಹೇಳ್ಕೊಡೋರು. ಸಾಹಿತ್ಯ ಅವ್ರಿಗೇನು ಗೊತ್ತಿಲ್ಲ ಪಾಪ, ಅವ್ರ ಆಸಕ್ತಿ ಕ್ಷೇತ್ರ ಅಲ್ಲ.
ಕೊನೆಗೆ ಏನು ಮಾಡಿದೆ ಅಂತಂದರೆ, ಮೊದಲ ಈಗಿದ್ದ ದೊಡ್ಡ ಸವಾಲು ಒಂದು ಅಂತರ್ದೇಶೀಯ ಪತ್ರವನ್ನು ಹಂಚಬೇಕು, 15 ಪೈಸಾ. ನಮ್ಮ ಒಬ್ಬ ಮನೆಯಲ್ಲಿ ಅಣ್ಣ ವಾಸುದೇವ್ ಅಂತಿದ್ದಾನೆ. ಅವನು ಸ್ವಲ್ಪ ದೂರ್ವಾಸ ವಿಶ್ವಾಮಿತ್ರರಿಗಿಂತ ಸ್ವಲ್ಪ ಕಡಿಮೆ ಕೋಪ. ಏನಾದರೂ ಕೇಳಿದರೆ ಪಟ್ಟಂತ ಮೊದಲು ತಲೆ ಮೇಲೆ ಹೊಡೆದು ಆಮೇಲೆ ಉತ್ತರ ಕೊಡ್ತಿದ್ದ. ಏನ ಕತೆ ಬರೀತೀಯಾ, 15 ಪೈಸಾ ಅಂತ ಬಿತ್ತಿ ಏಟು.
ಫಟ್ ಬಿತ್ತು.
ಅವನು ಸ್ವಲ್ಪ ಕಟುತ್ವ, ಮುಂಚೆಯಿಂದ ಕಟುತ್ವ, ಕುಟುಂಬದಲ್ಲಿ ಎಲ್ರಿಗಿಂತ ತಾನು ಹಿರಿಯವನು ಮತ್ತು ಸ್ಟ್ರಿಕ್ಟ್ ಆಗಿರಬೇಕು ಅಂತ ಅವನೇ ಆರೋಪಿಸ್ಕೊಂಡು ಹಂಗೆ ಉಳ್ಕೊಂಬಿಟ್ಟ. ತಂದೆ ಹತ್ರ ಹೋದೆ, ಅವರು 5 ಪೈಸಾ ನನಗೆ ಕೊಟ್ಟರು. ಅಕ್ಕ 5 ಪೈಸಾ ಕೊಟ್ಟರು, ಅಮ್ಮ 5 ಪೈಸಾ, 15 ಪೈಸಾ. ಒಬ್ಬ ಅಂಚೆಯವನು ಬರ್ತಿದ್ದ ನಮ್ಮ ಬ್ಯಾಗ್ ಹಾಕ್ಕೊಂಡು, ಭಾಳ ಅಳಿಸಂದ್ರ ಅಂತ ಒಂದು ಗ್ರಾಮ ಇದೆ, ಅವನ ಹತ್ರ ಅವನೊಂದು ಕಾಗದ ತಗೊಂಡು, ಯಾರಿಗಾದರೂ ಗೊತ್ತಾದರೆ ಅದು ಒಂದು ನಾನು ಮಾಡ್ತಿರ್ತಕ್ಕಂಥದ್ದು ಒಂದು ಕ್ರೈಮ್ ಅನ್ನುವಂಥ ಭಯ. ಹಳ್ಳಿನಲ್ಲಿ ಒಬ್ಬ ಹುಡುಗ ಕಥೆ ಬರೀತಾನಂತ ಕಣೆ ಅಂದರೆ ಅದೇನೋ ಒಂಥರ ನೋಡ್ತಾರೆ, ಮುಜುಗರ ಉಂಟು ಮಾಡುತ್ತದು. ನಿಮಗೂ ನಿಮ್ಮೊಳಗಡೆ ಎಷ್ಟೇ ಅದರ ಬಗ್ಗೆ ಗಾಂಭೀರ್ಯ ಇರ್ಬೋದು. ನಾನು ಹೋಗಿ ಮನೆ ಹಿಂದೆ ಮೆದೆ ಬಣವೆ ಮಕ್ಕ ಕೂತ್ಕೊಂಡು ಇಂಗ್ಲೆಂಡ್ ಲೆಟ್ರನ್ನ ನಲ್ಲಿ ಒಂದು ಕಥೆ ಬರೆದೆ. ಕಥೆ ಬರೆದು ಈ ರಾಗಿ ಮುದ್ದೆ ಹಿಟ್ಟು, ರಾಗಿ ಹಿಟ್ಟಿರುತ್ತಲ್ಲ, ಅದ್ರಲ್ಲಿ ಬಿಸಿ ಇದ್ದಾಗ ಅದನ್ನು ಹಾಕಿ ಅದನ್ನು ಅಂಟಿಸಿ ವಿಕಾರಗೊಳಿಸಿ ಅದನ್ನು, ಯಾಕಂದರೆ ಗಮ್ಮು ಹಿಡಿಯಲ್ಲಲ್ಲ, ಬರೆದು ಸಂಪಾದಕರಿಗೆ ಅಂತ ಬರೆದು ಕತೆ ಹೆಸರು ಆವರ್ತ ಬರೆದು ಕಳಿಸ್ದೆ. ಆಮೇಲೆ ಸಹಜವಾಗಿ ನಾವು ಕಳಿಸಿದ ತಕ್ಷಣ ಏನು ರಿಯಾಕ್ಷನ್ ಬರಲ್ಲ, ಮರೆತು ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಆದರೆ ಆ ಕಥೆ ಏನು ವಸ್ತು ಅಂತಂದರೆ ಒಂದು ಸಾವನ್ನು ಕುರಿತದ್ದು. ನೀವು ಯಾವಾಗಲೂ ಕೇಳ್ತಿರಲ್ಲ, ನೀವು ಸಾವು ಅಂತ ಬರ್ಕೊಂಡು ಓಡಾಡ್ತಾ ಇದ್ರಿ ಸ್ಕೂಟ್ರ್ ಮುಂದೆ ಅಂತ. ಅದು ಅವತ್ತು ಸ್ಕೂಟ್ರ್ ತೊಗೊಂಡಾಗ ಬಂದಿದ್ದಲ್ಲ, ಬಾಲ್ಯದಿಂದಲೇ ಇದ್ದದ್ದು. ಬಾಲ್ಯದಿಂದ ನನ್ನನ್ನು ತೀವ್ರವಾಗಿ ಕಾಡ್ತಿದ್ದು. ನಾನು ನಮ್ಮ ಇನ್ನೊಬ್ಬ ಸಹಪಾಠಿ ಕೃಷ್ಣ ಅಂತ ಇಬ್ಬರೂ ಒಂದು ಸಂಜೆ ಊರಾಚೆ ಮುಸ್ಸಂಜೆಲು ಹೋಗ್ತಿರ್ಬೇಕಾದ್ರೆ ಧೂಳಿನಲ್ಲಿ ಮಲಗಿದ್ದಂಥ ಸರ್ಪ ಅವನ ಕಾಲು ಕಚ್ಚಿ ಅವನು ಸತ್ತು ಹೋಗ್ಬಿಟ್ಟ.
ನಿಮ್ಮ ಕಣ್ಣೆದುರೆ
ಆಮೇಲೆ ಅದು ನನ್ನ ತುಂಬ ಪರಿಣಾಮ ಬೀರುತ್ತೆ. ನನ್ನ ಒಬ್ಬ ನನ್ನ ಬಾಲ್ಯ ಮಿತ್ರ ಒಬ್ಬ, ನನಗೆ ತುಂಬ ಇಷ್ಟವಾದಂಥ ಕೃಷ್ಣ ಅಂತ ಹುಡುಗ. ಅಲ್ಲಿಂದ ಈ ಸಾವು ಅಂದ್ರೇನು, ಯಾಕೆ ಸಾಯ್ತಾರೆ ಮನುಷ್ಯರು, ಇದು ಅನಿವಾರ್ಯವೇ ಅನ್ನೋದು ನನ್ನನ್ನು ತುಂಬ ಬಾಧಿಸ್ತಾ ಇತ್ತು. ಅದನ್ನಿಟ್ಕೊಂಡು ಒಂದು ಕಥೆ ಆವರ್ತ ಅಂತ. ಸರಿ, ಒಂದು ಭಾನುವಾರ ದಿವಸ ನೋಡ್ತೀನಿ, ಕಥೆ ಅಚ್ಚಾಗ್ಬಿಟ್ಟಿದೆ. ಅಲ್ಲಿ ನನ್ನ ಹೆಸರು ಹಾಕ್ಬಿಟ್ಟು 8ನೇ ತರಗತಿ ವಿದ್ಯಾರ್ಥಿ, ಕದಬಹಳ್ಳಿ ಪ್ರೌಢಶಾಲೆ ಅಂತ ಅಲ್ಲಿ ವಿದ್ಯಾರ್ಥಿ ಹೆಸರು ಹಾಕೋರು, ಅವ್ರಿಗೇನೆ ಪ್ರವೇಶ ಅಂತ. ಸರಿ, ನನಗೆಷ್ಟು ರೋಮಾಂಚನ ಆಯಿತು, ಸಂತೋಷ ಆಯಿತು. ಮನೆಯಲ್ಲಿ ತೆಗೆದು ತೋರಿಸ್ದೆ. ತಂದೆದು ಒಂದು ಮೌನ ಮತ್ತು ಮುಗುಳ್ನಗೆ, ಹಾಂ ಒಳ್ಳೇದಪ್ಪ ಬರೀತೀನಿ, ಒಳ್ಳೇದು ಕಣೋ ಅಂತ ಅಷ್ಟೇ. ಅಣ್ಣನ ಎಂದಿನಂಥ ಒಂದು ಓಹೋ ಇದು ಬೇರೆ ಹೊಸ ಆಟ ಒಂದು ಅನ್ನೋ ಥರ. ಆಗ ಅಷ್ಟೊತ್ತಿಗಾಗಲೇ ನಾನು ಬಿಲ್ಲು ಬಾಣ ಮಾಡಿಕೊಂಡು ಪೌರಾಣಿಕ ನಾಟಕ ಮಾಡೋಕೆ ಹೋಗೋದು, ಊರಾಚೆ ಹೋಗ್ಬಿಟ್ಟು ಅಲ್ಲೇ ಕಂಬಳಿ ಪರದೆ ಕಟ್ಟಿ ನಾಟಕ ಆಡೋದು, America America ಲೈನ್ ಇದೆಯಲ್ಲ ಕಂಬಳಿ ಪರವೆಲ್ಲ ಆಡಿದ ಚೇಷ್ಟೆಗಳು, ಇದು ಇನ್ನೊಂದು ಆಟ ಒಂದು ಅನ್ನೋ ಥರ ಅವನು ಒಂದು ಸ್ವಲ್ಪ. ಮರುದಿನ ನಾನು ಶಾಲೆಗೆ ಸೋಮವಾರ ಬೆಳಗ್ಗೆ ಸ್ಕೂಲಿಗೆ ಹೋದರೆ ಒಬ್ಬರು ಅನಂತ ಮೇಷ್ಟ್ರು ಅಂತ ಇದ್ದರು, ಸಾಹಿತ್ಯಾಭಿಮಾನಿಯವರು. ಅವರು ಹಿಂದಿನ ದಿನ ನಮ್ಮ ಶಾಲೆ ಹೆಸರಿದ್ದರಿಂದ ಅದು ಓದಿದ್ದಾರೆ. ಓದಿ ಶಾಲೆಗೆ ಎಲ್ಲರ ಮುಂದೆ ನನ್ನನ್ನು ಬರ ಹೇಳಿದರು. ಅಯ್ಯೋ, ನಾನು ಬಹಳ ಸಂಕೋಚದಿಂದ ಹೋದೆ. ಹೋಗಿ ಅವರು ಕಥೆಯನ್ನು ನೋಡಿಕೊಂಡು, ತುಂಬ ಚೆನ್ನಾಗಿ ಬರೆದಿದೆಯಾ ಕಥೆ, ಆಶ್ಚರ್ಯ. ಯೂಶ್ವಲಿ ಒಬ್ಬ ಬಾಲಕ ಅವನದೇನೋ ಅವನು ಫ್ಯಾಂಟಸಿ ಬರೀತಾರೆ, ಅವನ ಬಾಲ್ಯದ ಅನುಭವಗಳು ಬರೀತಾರೆ. ಇದು ನೀನು ಹ್ಯಾಂಡಲ್ ಮಾಡಿರೋ ವಸ್ತು ನಿನ್ನ ವಯಸ್ಸಿಗೆ ಮೀರಿದ್ದು, ನಿನಗೇನು ಸಾವಿನ ಬಗ್ಗೆ ಅಷ್ಟೊಂದು ಚಿಂತೆ ಇದೆಯಾ, ಕಾಡುತ್ತಾ ಹಾಗೆ ಅಂತ ಕೇಳಿದರು. ಹೌದು ಸರ್, ಏನಿಲ್ಲ, ಕಾಡೋದೇನಿಲ್ಲ, ಸಾವು ಅಂದರೆ ಭಯ ಆಗುತ್ತಷ್ಟೇ ಅಂತ ಹೇಳಿ ಮುಗ್ಧವಾಗಿ ಹೇಳಿದ್ದೆ. ನಾವು ತಕ್ಷಣವೇ ಎಲ್ಲ ವಿದ್ಯಾರ್ಥಿಗಳನ್ನು ಒಂದು ಹಾಲಲ್ಲಿ ಸೇರಿಸ್ಬಿಟ್ಟು, ಏಯ್ ಕೇಳಿ, ಇವೊಂದು ಕಥೆ ಬರೆದಿದ್ದಾನೆ, ಓದು ಅಂತ ಹೇಳಿದರು. ನಾನು ಸಣ್ಣ ಪ್ಲ್ಯಾಟ್ಫಾರಮ್ ನಿಂತ್ಕೊಂಡು ಆ ಕಥೆ ಓದಿದೆ, ನಡುಗಿಸ್ಕೊಂಡು ಕೈಕಾಲು ಸಂಕೋಚ ಆ ಕಥೆ ಓದಿದೆ. ಯಾಕಂದರೆ ಓದುವಷ್ಟು ಚಿಕ್ಕದಾಗಿದೆ ಕತೆ, ಅಂತರ್ದೇಶೀಯ ಪತ್ರದ ಕತೆ, ಅದು ಇದ್ದದ್ದೇ ಒಂದು 10 ಸಾಲು. ನಡೆಯಿರೋ ಕೇಂದ್ರ ಬಿಂದು ಎಲ್ಲಿ? ನಮ್ಮ ಶಾಲೆ, ಘಟನೆ ನಡೆಯೋದ ಕತೆ. ಹಾಗಾಗಿ ಶಾಲೆಯೂ ಒಂದು ಪಾತ್ರ ಅದರಲ್ಲಿ. ನಮ್ಮ ಶಾಲೆಯಿಂದ ಕಿಟಿಕಿಯಲ್ಲಿ ಕೂತ್ರೆ ಹೊರಗಡೆ ಒಂದು ಕದಬಹಳ್ಳಿ ಸಂತೆ ಕಾಣ್ತಿತ್ತು. ಆ ಸಂತೆ ಅಂದರೆ ಮಹಾಭಾರತ, ಅಂದರೆ ಈ ಪ್ರಪಂಚದೆಲ್ಲ ಅಲ್ಲಿರ್ತಿತ್ತು. ಕರಡಿ ಕುಣಸೋರು, ವೀಳ್ಯದೆಲೆ ಮಾರೋರು, ಸ್ವೀಟ್ ಮಾರೋರು, ದನ ಮಾರೋರು, ಹಸು ಮಾರೋರು, ಬೆಣ್ಣೆ ಮಾರೋರು, ತರಕಾರಿ ಎಲ್ಲ ದೊಡ್ಡ ಸಂತೆ ಆ ಕಾಲಕ್ಕೆ. ಈಗ ಸಂತೆಗಳು ನಾಶವಾಗಿ ಹೋಗ್ಬಿಟ್ಟಿದೆ, ದೊಡ್ಡ ಸಂತೆ. ನನಗೆ ಅದೊಂದು ದೊಡ್ಡ ಸೋಜಿಗ. ಶನಿವಾರ ಅಂದರೆ ಕುತ್ಕೊಂಡು ನೋಡ್ತಾ ಇರ್ತಿದ್ದೆ, ಪಾಠ ಕೇಳ್ದೇನೆ ಕಿಟಕಿ ಕಡೆ ಕೂತ್ಕೊಂಡು. ಹಾಗೆ ಒಂದು ದಿನ ನಾನು ನೋಡ್ತಿದ್ದಾಗ ನಡೆದಂಥ ಒಂದು ಘಟನೆಯನ್ನು ಬರೆದಿದ್ದೆ ಅದನ್ನು. ಅದಾಯಿತು, ಚರ್ಚೆ ಎಲ್ಲ, ಮೇಷ್ಟ್ರು ನೋಡಿ ಈ ಕತೆ ಎಷ್ಟು ಚೆನ್ನಾಗಿದೆ ಅಂತ. ಆ ಕತೆ 4 ಸಾಲು. ಶನಿವಾರ ತರಗತಿಲಿ ಕೂತಿದ್ದೆ, ಚಿಕ್ಕಪ್ಪ ಬಂದರು, ಚಂದ್ರು ಕಳಿಸಿಂದರು, ಹೋಗೋ ಅಂದರು ಮೇಷ್ಟ್ರು. ನಾನು ಅವನ ಜೊತೆ ಹೋದೆ. ಚಿಕ್ಕಪ್ಪ ತುಂಬ ಮಂಕಾಗಿದ್ದರು. ಹೋಗಿ ವಿಳೆದೆಲೆ, ಅಡಿಕೆ ಇತ್ಯಾದಿ ಇತ್ಯಾದಿ ಏನೇನೋ ತೊಗೊಂಡ್ರು. ತೊಗೊಂಡು ಮಂಕಾಗಿದ್ದರು. ನಾನು ಯಾಕೆ ಚಿಕ್ಕಪ್ಪ ಅಂದೆ. ಈ ಥರ ನಿಮ್ಮ ಚಿಕ್ಕಮ್ಮ ಸತ್ತೋಗ್ಬಿಟ್ಲು ಕಣೋ, ಅಂತ ಹೇಳಿದರು. ನನಗೆ ಆಗ ಗೊತ್ತಾಯಿತು ಸಾವಿಗಿಂತ ವಸ್ತುಗಳೆಲ್ಲ ಬೇಕಾಗ್ತವೆ ಅಂತ. ಬಂದೆ. ಮುಂದಿನ ಪ್ಯಾರ, ಇನ್ನೊಂದು ಶುಕ್ರವಾರ ಚಿಕ್ಕಪ್ಪ ಮತ್ತೆ ಬಂದರು, ಚಂದ್ರನ ಕಳಿಸಿ ಅಂದರು. ಅವ್ರ ಜೊತೆ ಹೋದೆ. ಅದೇ ವಸ್ತುಗಳನ್ನು ಕೊಂಡ್ಕೊಂಡ್ರು. ಬಟ್ ಚಿಕ್ಕಪ್ಪ ಗೆಲುವಾಗಿದ್ದರು. ಕಡಲೆಪುರಿ, ಮಿಠಾಯಿ ಎಲ್ಲ ತಗೋತಾಯಿದ್ರು. ಯಾಕೆ ಚಿಕ್ಕಪ್ಪ ಅಂದೆ. ನಿನಗೆ ಹೊಸ ಚಿಕ್ಕಮ್ಮ ಬರ್ತಾಳೆ ಕಣೋ ಅಂದರು. ಇಷ್ಟೇ ಕಥೆ ಅದು. ಪುನರಾವರ್ತನೆ, ಜೀವನದಲ್ಲಿ ಸಾವು, ಮದುವೆ, ಸಾವು, ಅವುಗಳ ರಿಪಿಟೇಷನ್ ಕುರಿತು ನನಗೆ ಆಗ ಬಾಲ್ಯದಲ್ಲಿ ನನಗೆ ತೋಚಿದ ಹಾಗೆ ನಾನು ಬರೆದಿದ್ದೆ. ಮುದ್ದಾದ ಅಕ್ಷರಗಳಿರ್ತಿತ್ತು ನಂದು, ತಪ್ಪಿಲ್ಲದೆ ಬರೀತಿದ್ದೆ. ತಂದೆಯವರು ಅದನ್ನು ಅಮ್ಮ ಮತ್ತು ಅಪ್ಪ ಇಬ್ಬರು ಕಲಿಸಿದರು. ಹುಡುಗರಿಗೆ ಏನಿದು, ಇವ್ರು ಚಿಕ್ಕಪ್ಪ ಮದುವೆ ಆಗಿದ್ದು ಒಂದು ಕತೆ ಬರ್ತಿದ್ದಾನಲ್ಲ ಇವರು, ಏನು ಅನ್ನೋ ಥರ ಅನ್ಸರಿಬೇಕು ಗೊತ್ತಿಲ್ಲ. ಮೇಷ್ಟ್ರೇನೇನೋ ವಿಶ್ಲೇಷಣೆ ಮಾಡಿದರು, ಇದರಲ್ಲಿ ಅದಿದೆ ಇದಿದೆ ನೋಡಿ, ಮದುವೆ ಸಾವು ಹೆಂಗೆ ಒಂದಾದ್ಮೇಲೆ ಒಂದು ಬರ್ತವೆ ಅನ್ನೋದನ್ನು ಹೇಳಿದಾನೆ ಅಂತ. ನನಗೆ ಗೊತ್ತಿರಲಿಲ್ಲ ಹಂಗೆ ಹೇಳಿದ್ದೀನಿ ಅಂತ. ಒಂದು ರಾ ಎಕ್ಸ್ಪೀರಿಯನ್ಸು. ಯಾತಕ್ಕೆ ಕಥೆಗಾರನಾಗಿ ನಾನು ಕಥೆನ ಆರಿಸ್ಕೊಂಡೆ ಅಂದರೆ, ಕತೆ ಮಾತ್ರ ನನಗೆ ಸಾಧ್ಯ, ನನ್ನ ಅಭಿವ್ಯಕ್ತಿ ಸಾಧ್ಯ, ಅನಿಸಿದೆಲ್ಲ ಹೇಳೋಕ್ಕೆ ಸಾಧ್ಯ ಅಂತ ನನಗೆ ಗಟ್ಟಿಯಾಗಿ ಅನಿಸಿದ ಅವತ್ತು. ಏ ಹೋಗ್ರೋ, ಇವತ್ತೆಲ್ಲ ರಜಾ ಕಂಡ್ರೋ, ಚಂದ್ರು ಕತೆ ಬರ್ತಿದ್ದಾನೆ ಅಂತ ಮಧ್ಯಾಹ್ನ ಮೇಲೆ ರಜಾ ಕೊಟ್ಬಿಟ್ರು. ಸೊ ಹುಡುಗರಿಗೆ ಖುಷಿಯೋ ಖುಷಿ. ಅಲ್ಲಿಂದ ಕದಬಹಳ್ಳಿಯಿಂದ ನಾಗತಿಹಳ್ಳಿಯವ್ರಿಗೆ ನಾವು ಒಂದು ಕಿಲೋಮೀಟ್ರ್ ನಾವು ಖುಷಿಯಾಗಿ ಹಾಡು ಹೇಳ್ಕೊಂಡು ಬರುವಾಗ, ಏಯ್ ವಾರಕ್ಕೊಂದು ಕತೆ ಬರೆಯೋ ಮಾರಾಯ ನೀನು, ದಯವಿಟ್ಟು ರಜಾ ಸಿಗತ್ತೆ. ಕತೆ ಅಂದರೆ ಅವ್ರಿಗೆ ರಜಾ ಅಂತ ಕಲ್ಪನೆ. ಸೊ ಸಣ್ಣ ಒಂದು ಹೀರೋಶಿಪ್ ಸಿಕ್ತು ನನಗೆ, ಒಂದು ನಾಯಕ್, ಇವನು ಏನೋ ಸಮಥಿಂಗ್ ಅಂತ. ಅಂದರೆ ನಾವು ನಮಗೆಲ್ಲರಿಗೂ ಬೇರೆ ಬೇರೆ ಕೀಳರಿಮೆ ಇರುತ್ತೆ, ವಿಶೇಷವಾಗಿ ಹಳ್ಳಿ ಹುಡುಗರಿಗೆ ಪ್ಲ್ಯಾಟ್ಫಾರ್ಮ್ಸ್ ಇರಲ್ಲ. ನಗರದಲ್ಲಿರೋರು, ಮೇಲ್ವರ್ಗದಲ್ಲಿರೋರು ಕಡಿಮೆ ಬುದ್ಧಿ ಇದ್ದರೂ ಕೂಡ, ಕಡಿಮೆ ಪ್ರತಿಭೆ ಇದ್ದರೂ ಕೂಡ ಅವರು ಅವರ ಮುಂದೆ ಪ್ಲೆಂಟಿ ಆಫ್ ಆಪರ್ಚುನಿಟೀಸ್ ಇರೋದ್ರಿಂದ ಎಲ್ಲೆಲ್ಲೋ ಮಿಂಚ್ಬಿಡ್ತಾರೆ, ಅವರು ಗಿಟ್ಟಿಸ್ಕೊಂಡ್ಬಿಡ್ತಾರೆ. ತುಂಬ ಗ್ರಾಮೀಣ ಹಿನ್ನೆಲೆಯಿಂದ ಬಂದಂಥವ್ರಿಗೆ, ಎಕ್ಸ್ಪೋಜರ್ ಇಲ್ಲದೆ ಇದ್ದಂಥವ್ರಿಗೆ ಬಹಳ ಕಷ್ಟಪಟ್ಟು ತಮ್ಮನ್ನು ತಾವು ಶೋಧಿಸ್ಕೊಂಡು ಪ್ಲ್ಯಾಟ್ಫಾರ್ಮ್ಗಳು ಹುಡುಕೋಬೇಕು. ನನಗೆ ಅವತ್ತು ಸಾಹಿತ್ಯ ಅನ್ನೋಂಥ ಪ್ಲ್ಯಾಟ್ಫಾರ್ಮ್ ಸಿಕ್ಕದೆ ಹೋಗಿದ್ದರೆ ಬಹುಶಃ ನನಗೆ ನನ್ನ ಅಭಿವ್ಯಕ್ತಿಗಳೆಲ್ಲ ಹಿಂಗೆ ಹೋಗ್ತಿದ್ವೇನೋ ಗೊತ್ತಿಲ್ಲ. ಆಗಿದ್ದ ಮೇಷ್ಟ್ರುಗಳು ಅವರೆಲ್ಲ ಬೆನ್ನು ತಟ್ಟದೇ ಇದ್ದಿದ್ದರೆ. ಅಲ್ಲಿಂದ ನಾನು ಸಂಯುಕ್ತ ಕರ್ನಾಟಕಕ್ಕೆ ತಿಂಗಳಿಗೊಂದು ಸಣ್ಣ ಕಥೆಗಳು, ಮಿನಿ ಕಥೆಗಳು, ಮಿನಿ ಕಥೆ ಅಂತ ಇತ್ತು, ಅದು ಬರೆದೆ. ಅದಾಯಿತು. 10 ರೂಪಾಯಿ ಸಂಭಾವನೆ ಬರಲೇ ಇಲ್ವಲ್ಲ ಇದು ಕಥೆ.
ಮೇನದು.
ಹಾಂ, ನನಗೆ ದೊಡ್ಡ ದುಡ್ಡಾಗ. ಅಷ್ಟೊತ್ತಿಗೆ SLC ಆದಮೇಲೆ ನಾನು ಬೋರ್ಡ್ ಬರ್ಕೊಂಡು ಮೈಲಿಗಲ್ಗಳು ಬರೀತಾ ಇದ್ದೆ. ಹೋಗ್ತಾ ಒಂದೊಂದು ಮೈಲಿಗಲ್ಗಳ ಮೇಲೆ ಒಂದು ಅಕ್ಷರಕ್ಕೆ 25 ಪೈಸೆ ಕೊಡ್ತಿದ್ರು. ಸೊ ಒಂದು ಅಕ್ಷರ 25 ಪೈಸೆ ಅಂದರೆ ಮಂಡ್ಯ ಅಂತ ಬರೆದ್ರೆ ಸೊನ್ನೆಯೂ ಸೇರಿ 75 ಪೈಸೆ ಸಿಗೋದು. ಆದರೆ ಚನ್ನರಾಯಪಟ್ಟಣ ಇವೆಲ್ಲ ಬರೆದ್ರೆ ಜಾಸ್ತಿ, 1.5 ರೂಪಾಯಿ 2 ರೂಪಾಯಿ ಹಂಗೆ. ಅದರಲ್ಲಿ ಸ್ವಲ್ಪ PWD ಇಂಜಿನಿಯರಿಗೆ ಒಂದು ಚೂರು ಲಂಚ ಕೊಡಬೇಕಾಗಿತ್ತು. ಲಂಚದ ಥರ ಅಲ್ಲ, ಅದೊಂಥರ ಅಂದರೆ ಅವನು ಒಂದು ಕಾಂಟ್ರಾಕ್ಟ್ ನಮ್ಮ ಬೇರೆನ ಕೊಟ್ಬಿಡ್ತಿದ್ದ.
ಹ್ಞೂ ಹ್ಞೂ
ಸೊ ನಾನೊಂದು ಸೈಕಲ್ ಇಟ್ಕೊಂಡು ಹಿಂಗೆ ಅಕ್ಷರಗಳು ಯಾಕೆ ಬರೀತಿದ್ದೆ ಅಂದರೆ ನನಗೆ ಮುದ್ದಾಗಿ ಬರೆಯುವಂಥ ಒಂದು ಕಲೆ ಇದ್ದಿದ್ದರಿಂದ ಅದನ್ನೇ ನಾನು ಉದ್ಯೋಗ ಮಾಡಿಕೊಂಡು ಬದುಕ್ತಿದ್ದೆ ಅಷ್ಟೇ.
ಓ,
ಇನ್ನೇನು ದೊಡ್ಡ ಇದು ಕಾರ್ಮಿಕ ಸೇವೆ ಮಾಡ್ತಾಯಿದ್ದೆ ಏನಲ್ಲ, ಪಾರ್ಟ್ ಟೈಮ್ ಥರ.
ಪಾರ್ಟ್ ಟೈಮ್.
ಸೈಕಲ್ಗೆ ಬಣ್ಣ ಬ್ರಷ್ ಇಟ್ಕೊಂಡು, ಮಿಕ್ಸರ್ ಇಟ್ಕೊಂಡು ಮೊದಲು ಸುತ್ತಲ್ಲಿ ಬಣ್ಣ ಹೊಡ್ಕೊಂಡು ಹೋಗೋದು, ಅನಂತರ ಮಾರ್ಕ್ ಮಾಡ್ಕೊಂಡು ಹೋಗೋದು. ಅಷ್ಟೊತ್ತಿಗೆ ಅದು ಒಣಗಿರ್ತಿತ್ತು, ಹಿಂದಿನ ಮೈಲಿಕಲ್ಲಿಂದ ಅಕ್ಷರಗಳು ಬರೆಯೋದು ಹಾಗೆ.
ಓಹೋ.
ಆಮೇಲೆ ಬಿಸಿಲು ಬಿಸಿಲು ನೋಡಿಕೊಂಡು ಮರದಿನಗಳಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡ್ಕೊಂಡು ಹೀಗೆ ಒಂದೊಂದೂರು ದೂರವಾಗ್ತಾ ಹೋಗೋದು, ಇನ್ನೊಂದು ಊರು ಹತ್ರ ಆಗ್ತಾ ಹೋಗೋದು. ಅದೊಂದು ಲೇಖಕನಿಗೆ ಏನೋ ಒಂದನ್ನು ಬಿಟ್ಟು ಹೋಗ್ತಿರೋದು, ಒಂದನ್ನು ಕಾಣಿಸ್ತಾ ಹೋಗೋದು, ದೃಗ್ಗೋಚರವಾಗೋದು ಇದರ ಕಡೆ ಇಮೇಜಸ್ಗಳು.
ಹ್ಞೂ ಹತ್ತು. ಹ್ಞೂ
ಒಂದೊಂದು ಊರು, ಒಂದೊಂದು ಹಳ್ಳಿ, ಎಷ್ಟೊಂದು ಜನ ದಾರಿಯಲ್ಲಿ.
ಹ್ಞೂ
ಒಂದು ಕಡೆ ಎಲ್ಲೋ ನನಗೆ ಇನ್ನೂ ನೆನಪಿದೆ, ತಲೆ ತಿರುಗಿ ಬಿದ್ದುಬಿಟ್ಟಿದ್ದೆ ಬಿಸಿಲಿಗೆ.
ಹ್ಞೂ
ಆ ಒಬ್ಬಳು ಹಳ್ಳಿ ಹೆಣ್ಣುಮಗಳು ಸಂತೆಗೆ ಹೋಗ್ತಿದ್ದವಳು, ಪರಂಗಿ ಹಣ್ಣು ಮಾರಕ್ಕೆ ಹೋಗ್ತಿದ್ದವಳು. ನನಗೆ ಪರಂಗಿ ಹಣ್ಣು ತಿನ್ನಿಸಿ ಗಾಳಿ ಹಾಕಿ, ಯಾಕಪ್ಪ ಈ ಬಿಸಿಲಲ್ಲಿ ಹೋಗ್ತೀಯಾ, ಬಿಸಿಲು ಝಳ ಜಾಸ್ತಿ ಇದೆ ಅಂತ ಹೇಳಿದ್ಲು.
ಹಾಂ
ನಾನು ಆ ಒಂದು ಪ್ರಸಂಗನ ಬನ್ನೇರಿ ಕಥೆಯಲ್ಲಿ ಬರೆದಿದ್ದೀನಿ. ಅಂದರೆ ಒಂದು ಪಾತ್ರವಾಗಿ ಬೇರೆ ಒಂದು ಪಾತ್ರಕ್ಕೆ ಬರೆದಿದ್ದೀನಿ. ಅದನ್ನು ಸಂಕ್ರಾಂತಿ ಸಿನಿಮಾದಲ್ಲಿ ನಮ್ಮ ನಂಜುಂಡೇಗೌಡರು ಚೆನ್ನಾಗಿ ಪಿಕ್ಚರೈಸ್ ಮಾಡಿದ್ದಾರೆ ಸುಂದರರಾಜ್ ಪಾತ್ರದಲ್ಲಿ.
ಬನ್ನೇರಿ ಕಥೆ ಆಧರಿಸಿದ್ದದು.
ಬನ್ನೇರಿ ಕಥೆಯಲ್ಲಿ ನನ್ನ ನೋವನ್ನು ಒಂದು ಪಾತ್ರಕ್ಕೆ ಹಾಕಿ ಕಥೆಗಾರರು ಹೀಗೆ ಮಾಡ್ತೀವಿ, ನಮ್ಮ ಅನುಭವವನ್ನು ಬೇರೆ ಹಾಕೋದು, ಬೇರೆ ಅನುಭವವನ್ನು ನಮ್ಮದಾಗಿಸ್ಕೊಳ್ಳೋದು, ನಮಗೆ ಕುಡಿಯೋಕೆ ಬರದೇ ಇದ್ದವು ಮಹಾ ಕುಡ್ಕೊಂಥರ ಬರ್ಕೊಳ್ಳೋದು, ಬೇರೆ ಬಾಟ್ಲ್ ಓಪನ್ ಮಾಡೋಕ್ಕೆ ಬರ್ತಿರಲ್ಲ ಆದರೂ ಬಾರ್ಲ್ ಕೂತೊಂದು ಅನುಭವವನ್ನು ಬರೆಯೋದು, ಈ ಥರದ್ದೆಲ್ಲ ಇರುತ್ತೆ ಲೇಖಕರು. ಪರಕಾಯ ಪ್ರವೇಶ ಮಾಡೋದು, ಅವ್ರ ಅನುಭವ ನಮ್ಮದಾಗಿಸ್ಕೊಳ್ಳೋದು ಅಂತ. ಆ ಬನ್ನೇರಿಲಿ ಆ ಕಥೆ ಏನಿದೆಯಲ್ಲ, ಆ ಘಟನೆ ಇದೆಯಲ್ಲ, ಅದು ನನಗೆ ಬೋರ್ಡ್ ಬರೆಯುವಾಗ, ರಸ್ತೆಯಲ್ಲಿ ಬರೆಯುವಾಗ ಆದಂಥ ಒಂದು ಅನುಭವ.
ಹ್ಞೂ ಹ್ಞೂ
ಹೀಗೆ ಬರೀತಾ ಹೋದಾಗ ಸಂಭಾವನೆ ನನಗೆ ಏನಪ್ಪ ಇಷ್ಟು ಒಂದು ಬೋರ್ಡ್ ಬರೆಯೋಕ್ಕೆ ಎಷ್ಟು ಕಷ್ಟಪಡ್ತೀನಿ, ಬಿಸಿಲಲ್ಲಿ ಅಳಿತೀನಿ, ಸಂಯುಕ್ತ ಕರ್ನಾಟಕ ಅಂತ ಒಂದು ಪೇಪರ್ ಇದೆಯಲ್ಲ ಇದು, ಇವ್ರು ಏನು ದುಡ್ಡೇ ಕೊಡ್ತಿರಲ್ಲ, ನನಗೆ 30 ರೂಪಾಯಿ ಬಾಕಿ ಇದಾರೆ ಅವರು.
ಒಂದು ಮೂರು ಕತೆ ಬರ್ಬಿಟ್ಟಿದೆ.
ಅವ ಮೂರಾಗೋಗಿತ್ತು, ಆರ್ತ, ಆವರ್ತ, ಇನ್ನೊಂದು ಸಣ್ಣ ಕತೆ ಹೆಸರು ಮರ್ತು ಹೋಗಿದೆ, ಏನೋ ಒಂದಿದೆ.
ಓ,
ಸರಿ, ಬೆಂಗಳೂರಿಗೆ ಯಾರೋ ಒಬ್ಬ ಕಂಡಕ್ಟರ್ ಮಂಜಣ್ಣ ಅಂತ ನಮ್ಮೂರಲ್ಲಿ, ಅವನು ನಮ್ಮ ದಿವ್ಯದರ್ಶಿ ಆ ಕಾಲಕ್ಕೆ, ಅಂದರೆ ಪ್ರಪಂಚ ನಾಗರಿಕತೆಯನ್ನು ತೋರಿಸೋನು, ಬೆಂಗಳೂರು ತೋರಿಸುವಂಥ ಒಬ್ಬ ಗೈಡ್ ಥರ.
ಹ್ಞೂ ಓ, ರೈಟ್, ಓಕೆ.
ಅವನು ಬಂದು ಇಂಟ್ರೆಸ್ಟಿಂಗ್ ಕತೆಗಳು ಹೇಳ್ತಾ ಇದ್ದ.
ಹ್ಞೂ ನಗರದ
ಕಂಡಕ್ಟರ್ ಆದಾಗ ಅವನು ಏನೇನು ಸಾಹಸ ಮಾಡ್ತಾನೆ, ಯಾವ್ಯಾವ ಊರಿಗೆ ಹೋಗ್ತಾನೆ, ಎಲ್ಲ ಆಲ್ಟ್ ಆಗುತ್ತೆ, ಆಲ್ಟಾದ ಊರಲ್ಲಿ ಏನೇಗಿರುತ್ತೆ, ಅಲ್ಲಿಂದ ಬರೋದು ಹೇಗಿರುತ್ತೆ, ಅಲ್ಲಿ ಊಟ ತಿಂಡಿಗಳು, ಜನ, ಪ್ರಯಾಣಿಕರು, ಇಡೀ ಅವನೊಂಥರ ಒಬ್ಬ ಕಂಡಕ್ಟರ್ ಡ್ರೈವರ್ಗಳು ಕೆಲವರಿಗೆ ಬಸ್ಸಿನ ಮಾಲೀಕರು ಅನ್ನೋ ಥರದ್ದು ಒಂದು ಇದಿರುತ್ತೆ,
ಹಾಂ ಹ್ಞೂ ಹ್ಞೂ
ಇರಬೇಕು, ಆಗಲೇ ಬಸ್ಸು ಸಂಪಾದನೆ ಮಾಡೋದು.
ಹ್ಞೂ ಹ್ಞೂ
ಏಯ್ ಇಳೀರಿ ಸರಿಯಾಗಿ ಎಲ್ಲ ಹುಷಾರು ಅದು ಆ ಬಸ್ಸನ್ನು ತುಂಬ ಪೊಸೆಸಿವ್ ಆಗಿ ನೋಡ್ಕೋತಾರೆ, ಅದೆಲ್ಲ ಹೇಳ್ತಿದ್ದ.
ಹಾಂ ಹಾಂ
ಅವನ ಜೀವನದಲ್ಲಿ ಕಂಡಕ್ಟ್ರಾಗಿ ರೈಟ್ ಅಂತ ಡಬ್ಬ ಬಡಿಯೋದು ದೊಡ್ಡ ಒಂದು ಕನಸಾಗಿತ್ತು ಅವನಿಗೆ. ಅವನು ಯಾವಾಗಲೂ ಹೇಳೋನು.
ಹ್ಞೂ
ಅದನ್ನೇ ನಾನು Undoo Hoda Kondoo Hodaದಲ್ಲಿ ಒಂದು ಕ್ಯಾರೆಕ್ಟ್ರಿಗೆ ಹಾಕಿದ್ದೀನಿ,
ಹ್ಞೂ ಹ್ಞೂ
ಅವ್ನಿಗೆ ಏನಾದರೂ ಮಾಡಿ ಕಂಡಕ್ಟರ್ ಆಗಬೇಕು ಅಂತ. ನೋಡಿ, ಸಣ್ಣ ಸಣ್ಣ ಉದ್ಯೋಗಗಳು ಅಂತ ನಮ್ಗೆ ಅನಿಸ್ತಾವಲ್ಲ, ಅಂಥದ್ರ ಬಗ್ಗೆ ಒಂದೊಂದು ಫ್ಯಾಂಟಸಿ ಇರುತ್ತೆ ಹಳ್ಳಿಗಳಲ್ಲಿ, ಏಜ್ನಲ್ಲಿ.
ಒಂದು ಏಜ್ನಲ್ಲಿ. ಹ್ಞೂ
ಅವನು ಹೇಳ್ತೆ, ಅವನ ಜೊತೆಯಲ್ಲಿ ಬೆಂಗಳೂರಿಗೆ ಬಂದೆ ಒಂದು ಸಾರಿ. ಬಂದೆ, ಅವನೆಲ್ಲೋ ಕೆಲಸಕ್ಕೆ ಹೊರಟೋದ. ನಾನು ವಾಪಸ್ ಹೋಗ್ಲಿಕ್ಕೆ ದುಡ್ಡಿಲ್ಲ. ನೆನಪಾಯಿತು, 30 ರೂಪಾಯಿ ನನಗೊಬ್ಬರು ಬೆಂಗಳೂರಲ್ಲಿ ಕೊಡಬೇಕು. ಅವರು ಯಾರು? ಸಂಯುಕ್ತ ಕರ್ನಾಟಕ. ನಡ್ಕೊಂಡು ರೆಸಿಡೆನ್ಸಿ ರೋಡಲ್ಲಿ ಇದು ಆಫೀಸ್. ಇಲ್ಲಿಂದ ಮೆಜೆಸ್ಟಿಕ್ನಿಂದ ನಡ್ಕೊಂಡು ಹೋದೆ. ಸೆಕ್ಯೂರಿಟಿ ಅವನು, ಯಾಕೆ ಯಾರು ಹುಡುಗ ಬಂದಿದ್ದಾನೆ? ಇಲ್ಲ, ನನಗೆ ದುಡ್ಡು ಬರಬೇಕು, ಕೇಳಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಗತ್ತನ್ನು ನೋಡಿ, ಸಾಹಿತ್ಯ ಗತ್ತನ್ನು ನೋಡಿ, ಓ ಯಾರೋ ಸಾಧಕ ಇರಬೇಕಂತ ಬಿಟ್ಟ. ಅಲ್ಲಿ ಹೋಗಿ ಎಲ್ಲರನ್ನೂ ಕೇಳಿ, ಈ ಥರ ದುಡ್ಡು ಕೊಡ್ಬೇಕು ನನಗೆ ಅಂತ. ಅವರು ಎಲ್ಲರೂ ಒಂಥರ ನೋಡಿದರು. ಒಬ್ಬ ಲೇಖಕ ಸಂಭಾವನೆ ಹುಡುಕೊಂಡು, ಅದು 30 ರೂಪಾಯಿ ಸಂಭಾವನೆ ಹುಡುಕೊಂಡು ಪತ್ರಿಕಾಲಯಕ್ಕೆ ಬಂದು ನಿಂತಿದಲ್ಲ ಅಂತ ಒಬ್ಬರು ಮುಸಿ ಮುಸಿ ನಕ್ಕರು, ಇನ್ನೇನೋ ನೋಡಿ. ಒಬ್ಬರು, ನನಗೊಬ್ಬರು ಮಹಿಳೆ ನೆನಪಿದೆ, ಅವ್ರ ಹೆಸರು ಫಿಲೋಮಿನಾ ಅಂತ. ಅಲ್ಲಿ ಸ್ಟ್ಯಾಫ್ ಅಂತ ಕಾಣುತ್ತವರು, ಖಂಡಿತ ಸ್ಟ್ಯಾಫ್ ಇರ್ತಾರೆ ಅವರು. ಅವ್ರು ಮಾತ್ರ ಸ್ವಲ್ಪ ನಗಲಿಲ್ಲ. ಬನ್ನಿ ಬನ್ನಿ ಏನು ಅಂತ, ಈ ಥರ 30 ರೂಪಾಯಿ ಕತೆ ಬರಬೇಕು Nagathihalli Chandrashekhar ಅಂತ ನಂದು ಅಂತ ಹೇಳಿದೆ. Nagathihalli Chandrashekhar ಅವ್ರಿಗೆ ಕಳಿಸ್ತೀವಿ, ನೀವು ಯಾಕೆ ಬಂದಿದ್ದೀರಿ ಅಂದರು. ಮೇಡಮ್ ನಾನೇ ಒಂದ್ಸರಿ ನೋಡಿದ್ರಿಂದ, ಯಾಕಂದರೆ ಆಗೆಲ್ಲ ಫೋಟೋ ಇಲ್ಲಲ್ಲ, ನಾನೇ ಅಂತ. ಆಗ ಅವರು, ಹೌದಾ ನೀವೇನಾ? ಹೌದು ಮೇಡಮ್ ನಾನೇ ಬರೆದಿರೋದು, ದುಡ್ಡು ಬೇಕು ನನಗೆ, ಊರಿಗೆ ಹೋಗಿ ದುಡ್ಡಿಲ್ಲ ಅಂತ ಅಂದೆ. ಅವ್ರಿಗೆ ಒಂಥರ ನನ್ನ ಮುಗ್ಧತೆ ಇಷ್ಟ ಆಯಿತು, ಬನ್ನಿ ಅಂತ ಕರ್ಕೊಂಡೋಗಿ ಅವರು ಒಂದು ಅಕೌಂಟ್ ಸೆಕ್ಷನ್ಗೆಲ್ಲ ಹೋಗಿ ಇದೆಲ್ಲ ಮಾಡಿಸಿ, ಸಂಪಾದಕರು ಎಲ್ಲರನ್ನು ತೋರಿಸಿ, ಸರ್ ಇವರೇ ಅಂತೆ ಕತೆ ಬರೆಯೋದು. ಅವ್ರಿಗೆ ಇವನು ಕತೆ ಬರ್ದ ಅಂದ ತಕ್ಷಣ ಮುಂದೆ ಇವನು ಕತೆ ಹಾಕಬಾರ್ದು ಅಂತ ಅನ್ನಿಸ್ತು ನಾನು ನೋಡಿ, ಗೊತ್ತಿಲ್ಲ. ಆದರೆ ನಾನು ಮಾತ್ರ ಅನಿವಾರ್ಯ ಆಗಿತ್ತು ನನಗೆ, ದುಡ್ಡು ಬೇಕಾಗಿತ್ತು. ಸರ್ ನಾನು ದುಡ್ಡು ಬೇಕು, ಮತ್ತು ಊಟ ಮಾಡಿಲ್ಲ, ನನಗೆ ಊಟ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಅದೇ ದುಡ್ಡಲ್ಲಿ ಊರಿಗೆ ಹೋಗಬೇಕು, ದಯವಿಟ್ಟು ಕೊಡಬೇಕು ಕತೆಗೆ ದುಡ್ಡು. ಅವ್ರಿಗೆ ನಾನೇ ಅವನು ಅಂತ ಅನ್ನಿಸ್ತು. ಅಲ್ಲಿ ಒಂದು ವೋಚರ್ ಹಾಕಿ 30 ರೂಪಾಯಿ ನನಗೆ ಕೊಟ್ಟರು. ಅವ್ರು ಹೇಳಿದರು, ನೋಡಿ ಒಂದು ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಅದು ಅವ್ರಿಗೆ ಕಳಿಸ್ತೀವಿ ನಾವು, MO ಮಾಡ್ತಿದ್ವಿ ಆಗ, MO ಮಾಡೋರು, ಮನಿ ಆರ್ಡ್ರ್ ಮಾಡ್ತೀವಿ ಅಥವಾ ಬೇರೆ ರೀತಿ ವ್ಯವಸ್ಥೆ ಇರುತ್ತೆ ಕಳಿಸೋದಕ್ಕೆ. ಯಾವುದೇ ಲೇಖಕರು ಬಂದು ಸಂಭಾವನೆ ತೆಗೆದುಕೊಳ್ತಿರೋದು ಕೇಳಿ ಬಸ್ ಚಾರ್ಜ್ ಇಲ್ಲ ಅಂತ ಇತಿಹಾಸದಲ್ಲಿ ಪ್ರಪ್ರಥಮ ಇದು ಅಂತ ಹೇಳಿ ನನಗೆ ಎಲ್ಲ ರೀತಿಯ ಮುಜುಗರ ಕೀಳರಿಮೆ ಉಂಟಾಗಂಗೆ ಅಲ್ಲಿ ಅಕೌಂಟ್ ಸೆಕ್ಷನ್ನವ್ರು ಮಾತಾಡಿ 30 ರೂಪಾಯಿ ಕೊಟ್ಟರು. ನೀವು ಏನಾರ ಮಾತಾಡ್ಕೊಳ್ರಪ್ಪ, ನನಗೆ ದುಡ್ಡು ಬೇಕು, ನನಗೆ ನನ್ನ ಕಷ್ಟ ನನಗೆ ಅಂತೇಳಿ ದುಡ್ಡು ಇಸ್ಕೊಂಡೆ. ನನಗೆ ಈ ಘಟನೆ ಎಷ್ಟು ಮನಸ್ಸಿನಲ್ಲಿ ಹಸಿರಾಗಿ ನಿಂತಿದೆ ಅಂದರೆ, ಆ 30 ರೂಪಾಯಿನ ನಾನು ಊಟ ಮಾಡಿ ಯಶವಂತಪುರಕ್ಕೆ ಹೋಗಿ ಅಲ್ಲಿಂದ ಲಾರಿ ಹಿಡಿದು ಊರಿಗೆ ಹೋದೆ. ಯಾಕೆ ಅಂದರೆ ಲಾರಿಲಿ ಅರ್ಧ ಚಾರ್ಜು.
ಓಹೋ.
ಬಸ್ಸಲ್ಲಿ ಹೋದರೆ ಫುಲ್ ಚಾರ್ಜ್ ಕೊಡಬೇಕಾಗತ್ತೆ, ಲಾರಿಲಿ ಹೋದರೆ ಹಿಂದ್ಗಡೆ ಹಾಕಾರ ನಮ್ಮನ್ನ, ಹಿಂದ್ಗಡೆ ಅಲ್ಲಿ ಏನೇನೋ ಇರುತ್ತಲ್ಲ ವಸ್ತುಗಳು, ಆ ವಸ್ತುಗಳು ಇದೊಂದು ವಸ್ತು ಥರ ಇಳ್ಕೊಳ್ಳೋ ಅಂತ ಅಲ್ಲಿನೋ ಊರ ಹತ್ರ ನಿಲ್ಲಿಸಿ ದುಮ್ಕಿ ಕೊಡೋಗ್ಬೇಕಷ್ಟೇ, ಅದು ಯಾವ ಒಂದು ಅರ್ಧ ಚಾರ್ಜ್ ಅಂತ. ಆ ಥರ ನಾನು ಹೋಗಿದ್ದೆ. ನಾನು ಇದನ್ನು ಯಾಕೆ ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂತಂದರೆ, ಕಥೆಗಳು ನನ್ನ ಅಭಿವ್ಯಕ್ತಿ ಅಂತ ಗೊತ್ತಾದ ಮೇಲೆ, ಆ ಜಾಡಿನಲ್ಲಿ ಹೋದ ಮೇಲೆ ನನಗೆ ಈ ಘಟನೆ, ಒಟ್ಟು ಘಟನೆ ತಮಾಷೆ ಕಂಡರೂ ಕೂಡ ನನ್ನ ಕಥೆ ಬರೆದಿದ್ದು, ಸಂಯುಕ್ತ ಕರ್ನಾಟಕ ಪ್ರಿಂಟ್ ಆಗಿದ್ದು, ಅಲ್ಲೋಗಿ ಸಂಭಾವನೆ ಕೇಳಿದ್ದೆಲ್ಲ ನನಗೆ ಇವತ್ತು ತುಂಬ ನಗು ತರಿಸುತ್ತೆ. ಆ ಥರದ ಇನ್ನೋಸೆನ್ಸ್ ಇತ್ತ ನನಗೆ ಅಂತ ಹೇಳಿ. ಅನಂತರ ಅದೇ ಜಾಡಿನಲ್ಲಿ ಹೊರಟ ಮೇಲೆ ನನಗೆ ನನ್ನ ಕಾಯಕ ಪರ್ವದಲ್ಲಿ ನಾನು ಹೇಗೇಗೋ ಮಾಡಿ ಒಂದು ತಂದೆಯವರು ಬೇಡ ಅಂದರು ಕರ್ಕೊಂಡೋಗಿ ಸೈನ್ಸ್ ಕೊಡಿಸಿದ್ರು, ಇಂಗ್ಲೀಷ್ ಮೀಡಿಯಮ್ ಕೊಡಿಸ್ಬಿಟ್ರು. ಡುಮ್ಕಿ ಹೊಡೆದೆ PUCನಲ್ಲಿ, ಫೇಲ್ ಆಗಿಬಿಟ್ಟೆ. ನನಗೆ ಗಣಿತ ಮತ್ತು ವಿಜ್ಞಾನ ತಲೆಗೇ ಹತ್ತಿರಲಿಲ್ಲ. ಎಷ್ಟು ಹೇಳಿದ್ರು ನಮ್ಮ ತಂದೆ ಕೇಳಲಿಲ್ಲ. ನಮ್ಮ ತಂದೆಗೆ ಇಲ್ಲ ಚುರುಕಾಗಿದ್ದಾನೆ, ಇದು ನಮ್ಮ ಹಳ್ಳಿಲಿ ಹೆಂಗೆಂದರೆ ಚುರುಕಾಗಿದ್ದಾನೆ ಅಂದರೆ ಅವನು ವಿಜ್ಞಾನ ಓದಬೇಕು ಅಂತ. ಚುರುಕಾಗಿದ್ದವನು ಯಾಕಪ್ಪ ನಾಟಕ ಮಾಡಬಾರ್ದು, ಚುರುಕಾಗಿದ್ರೆ ಹಾಡು ಯಾಕೆ ಕೇಳಬಾರ್ದು, ಏ ಚುರುಕಾಗಿದ್ದಾನೆ ಸೈನ್ಸ್ಗೆ ಹಾಕ್ರಿ, ಏ ಅವನು ಸ್ವಲ್ಪ ದಡ್ಡ ಅವ್ನಿಗೆ ಆರ್ಟ್ಸ್ಗೆ ಹಾಕಿ. ಎಂಥದ್ದು ನೋಡಿ, ಆರ್ಟ್ಗಿರುವಂಥ ಒಂದು ಸಾರ್ವಜನಿಕ ಒಪಿನಿಯನ್ ಎಷ್ಟು ಕ್ರೂರವಾಗಿದೆ ಅಂದರೆ, ನಮ್ಮ ರಂಗಭೂಮಿಲಿ ಪಾತ್ರ ಮಾಡೋ ಹುಡುಗರುಗಳು ಎಲ್ಲರೂ ಫೇಲ್ಗಳೇ ಭಾಳಷ್ಟು ಜನ. ಆದರೆ ಸ್ಟೇಜ್ ಮೇಲೆ ಬಂದ ತಕ್ಷಣ ಏನು ಪವಾಡ, ಅಣ್ಣ ಅವರೇ 4ನೇ ಕ್ಲಾಸು, ನಮ್ಮದೇನು ಬಿಡಿ ಅಲ್ವಾ. ಆದರೆ ಹೆಂಗೆ ಸ್ವಲ್ಪ ಚುರುಕಾಗಿದ್ರೆ ಅವನು ಸೈನ್ಸು ಅಂತ ಹಾಕ್ಬಿಡೋದು.
ಬುದ್ಧಿವಂತ ಅಂತ ಅವನು.
ಹಾಂ, ನಾವು ಚುರುಕಾಗಿದ್ದದ್ದು ಬೇರೆ ವಿಷಯಗಳಲ್ಲಿ, ನಮ್ಮ ಆಸಕ್ತಿ ಇದು ಬೇರೆ ಇತ್ತು. ಫೇಲ್ ಆಗಿಬಿಟ್ಟೆ, ಊರಿಗೆ ಬರೋದಕ್ಕೆ ಅವಮಾನ, ತುಂಬ ತುಂಬ ಕಷ್ಟ ದಿನಗಳು. ನಾಗತಿಹಳ್ಳಿ ನಮಗಾಗ ನಮ್ಮನ್ನು ಬಹಿಷ್ಕೃತನನ್ನಾಗಿ ನೋಡ್ತಿದ್ದ ದಿನಗಳು. ಬಂದರೆ ಸೂರ್ಯ ಮುಳುಗಿ ಕತ್ಲಾದ ಮೇಲೆ ಲಾರಿ ಇಳಿದು ಮನೆಗೆ ಹೋಗಬೇಕು. ಹಗಲೊತ್ತಲ್ಲಿ ಬಂದರೆ ಆ ಬಂದ ಅಂತ ಒಂದು ವಕ್ರವಾಗಿ ನೋಡೋರು, ಅಂಗಡಿಯಿಂದ ಕೂತಿರಲ್ಲ. ಹಾಂ ರ್ಯಾಂಕ್ ಕಣಪ್ಪ ಬಂದಿದ್ದ ನೋಡು, ರ್ಯಾಂಕ್ ಹೊಡ್ಕೊಂಡು ಬಂದ ಇದ್ದಾನೆ ಅಂತ ಹಿಂಗೆ ಆಡ್ಕೊಂಬಿಡೋರು.
ಓಹ್, ಎಂಟ್ರೆನ್ಸಲ್ಲೇ ಸ್ವಾಗತ.
ಎಂಟ್ರೆನ್ಸ್ ಅದಕ್ಕೆ ಕದ್ದು ಬರ್ತಿದ್ದು. ಮತ್ತು ಬೆಳಗಿನ ಜಾವ ಬೇಗ ಹೋಗಿ ಊರು ಖಾಲಿ ಮಾಡಿಬಿಡ್ತಾಯಿದ್ದೆ. ಈ ಥರದ ಅವಮಾನಗಳ ಪರಂಪರೆಯಲ್ಲಿ ಕೊನೆಗೆ ಮೈಸೂರು ಡೈರಿಗೆ ನಾನು ಸೇರಿಕೊಂಡು ಇಲ್ಲ ಏನಾದರೂ ಮಾಡಿ ನಾನು ಆರ್ಟ್ಸಿಗೆ ಚೇಂಜ್ ಮಾಡಿಕೊಂಡು ಸ್ವಂತ ದುಡ್ಡಲ್ಲಿ ಓದಬೇಕು. ಈಗ ನಿಮ್ಮ ದುಡ್ಡಲ್ಲಿ ನಾನು ಫೇಲ್ ಆಗಿದ್ದೀನಿ, ನಿಮ್ಮ ದುಡ್ಡು ಬೇಡ, ಅಪ್ಪನ ದುಡ್ಡು ಕೇಳೋದು ಬೇಡ ಅಂತ ಹೇಳಿ ಮಹಾರಾಜ ಸಂಜೆ ಕಾಲೇಜಿಗೆ BAಗೆ ಸೇರಿಕೊಂಡೆ. ಡೇ ಟೈಮ್ನಲ್ಲಿ ಒಂದು ಕಡೆ ಕೆಲಸಕ್ಕೆ ಕೇಳಿಕೊಂಡೆ. 4 ರೂಪಾಯಿ ನನಗೆ ದಿನಗೂಲಿ, 78, 79 ಸುಮಾರು. ನಮಗೆ ನಮ್ಮ KMF supervisor Premnath ಅಂತ ಇದ್ದಾರೆ, ತುಂಬ ಅದ್ಭುತವಾದ ಗೆಳೆಯ ನನಗೆ ಅವರು. ಅವರಲ್ಲಿ ಸೂಪರ್ವೈಸರ್ ಆಗ ರಾಜ್ಕುಮಾರ್ ಅವ್ರ ಕುಟುಂಬಕ್ಕೆ ತುಂಬ ಆಪ್ತರವರು, ತುಂಬ ಸಂಭಾವಿತ ಮನುಷ್ಯ. ಅವರು ಸೂಪರ್ವೈಸರ್ ಆಗಿದ್ದರು. ನಾನು ಅಲ್ಲಿಗೆ ಹೋಗಿ ದಿನಗೂಲಿ ನೌಕರಿಗೆ ಸೇರಿಕೊಂಡೆ. ಹಾಲಿನ ತೂಕ ಹಾಕೋದು, ಎತ್ತಿ. ಈಗೆಲ್ಲ ಅಟ್ಲೀಸ್ಟು ಆಟೋಮೆಟಿಕ್ ಬಂದಿದ್ದಾವಂತೆ, ಆಗೆಲ್ಲ ಲಿಟ್ರರಿಯಾಗಿ 40 ಲೀಟ್ರ್ ಕ್ಯಾನನ್ನು ಎತ್ತಿ ಸುರಿದು ಅದು ರೀಡಿಂಗ್ ಬಂದಾಗ ನೀಡ್ಲ್ ನೋಡಿ ಅದನ್ನು ತೂಕ ಬರ್ಕೊಳ್ಳೋದು, ಹಳ್ಳಿಗಳಿಂದ ಹಾಲು ಬರೋದು, ಆ ಥರದ ಕೆಲಸಕ್ಕೆ ನಾನು ಸೇರಿಕೊಂಡೆ. ಆಮೇಲೆ ಅದರ SNF fat ಅಂತ ಇರುತ್ತೆ, ಸಾಲಿಡ್ not fat ಅಂತ, ಮತ್ತು ಅದರದ್ದು ಹಾಲಿನಲ್ಲಿರುವಂಥ ಕೊಬ್ಬಿನಂಶವನ್ನು ಪರೀಕ್ಷೆ ಮಾಡಿ ಅದ್ರದ್ದು ಬರ್ಕೊಳ್ಳೋ ಥರದ್ದು. ಮೋರ್ ಫಿಸಿಕಲ್, ಸ್ವಲ್ಪ ಬುದ್ಧಿ ಬೇಕಷ್ಟೇ, ತೂಕ ಬರ್ಕೊಳ್ಳೋದಕ್ಕೆ ಗೊತ್ತಿರಬೇಕು. SNF ನೋಡೋದು ಅದೆಲ್ಲ ಕಲಿಸ್ಕೊಡ್ತಾರೆ, ಅದು ತುಂಬ ಸುಲಭ ಅದು. ಆ ಥರ ಒಂದು ಜಾಬಿಗೆ ಸೇರಿಕೊಂಡು 4 ರುಪೀಸಿಗೆ ಸೇರಿಕೊಂಡು ಏನಾದರೂ ಮಾಡಬೇಕು ಅಂತ BAಗೆ ಜಾಯಿನ್ ಆದೆ. ಮಹಾರಾಜ ಸಂಜೆ ಕಾಲೇಜ್, ಅಂದರೆ ಯೂನಿವರ್ಸಿಟಿ ಈವ್ನಿಂಗ್ ಕಾಲೇಜ್ ಅಂತ ಕರೀತಾರೆ. 81 ಫಸ್ಟ್ ಇಯರ್ ಡಿಗ್ರಿ ನಾನು ಸೇರಿಕೊಂಡಾಗ, First year BA.
BA.
ನನಗೆ ಇದು ಗಣಿತ ವಿಜ್ಞಾನ ಎಲ್ಲ ಕಲಿಸುವಂಥ ಯುವರಾಜ ಕಾಲೇಜು ಆ ಕಡೆ ತಲೆನೂ ಹಾಕಲಿಲ್ಲ.
ಅದು ನೋ ಎಂಟ್ರಿ
ಅವು ಅವಮಾನದ ಸಂಕೇತ ನಮ್ಮಂಥ ದಡ್ರಿಗೆ ಅಂತೇಳಿ. ನನಗೆ ಈಗಲೂ ಕಂಡ್ರಿ, ಯಾರಾದರೂ ಸೈನ್ಸ್ ಸ್ಟೂಡೆಂಟ್ಸ್ ಇಲ್ಲಿ ಬರ್ತಾರಲ್ಲ, medical, Infosys, software engineers, Medical ಓದೋರು, ಇಂಜಿನಿಯರಿಂಗ್ ಓದೋರು, ರ್ಯಾಂಕ್ ಸ್ಟೂಡೆಂಟ್ಸು ಗಣಿತದಲ್ಲಿ ಅಂತ ಬಂದಾಗ ನಿಬ್ಬೆರಗಾಗಿ ನೋಡ್ತೀನಿ ನಾನು.
engineering.
ಅಷ್ಟು ಸೂತ್ರಗಳನ್ನ ಹೆಂಗೆ ನೆನ್ಪಿಟ್ಕೋತಾರೆ ಇವರು, ಅದು ಹೆಂಗೆ ಹಾಡ್ತಾ, ಅದು ಹೆಂಗೆ ಅಷ್ಟನ್ನು ಕರೆಕ್ಟಾಗಿ ಬರಿಬೇಕಲ್ಲ ಎಕ್ಸಾಮ್ನಲ್ಲಿ. I don't know, ನನ್ನ ಸಾಹಿತ್ಯಿಕವಾದ ದಡ್ಡತನ ಇರ್ಬೋದು ಅದು, ಬಟ್ ನನಗೆ ಈಗಲೂ ವಿಜ್ಞಾನ ಗಣಿತಗಳನ್ನು ಬೆರಗಿನಿಂದ ಭಯದಿಂದ ನೋಡ್ತೀನಿ. ಎಕ್ಸಾಮ್ನಲ್ಲಿ ಈಗಲೂ ಕನಸು ಬೀಳ್ತಿರುತ್ತೆ ನನಗೆ. ಎಕ್ಸಾಮಿಗೆ ಕೂತ್ಬಿಟ್ಟಿದ್ದೀನಿ, ಗಣಿತದ ಪೇಪರ್ ಕೊಟ್ಬಿಟ್ಟಿದ್ದಾರೆ, ಒಂದು ಅಕ್ಷರ ಬರೆಯೋಕ್ಕಾಗಿಲ್ಲ, ಎಲ್ಲ ಬರೀತಾ ಇದ್ದಾರೆ. ಆ ಥರದ ಪರೀಕ್ಷೆಗಳು ಈಗಲೂ ಕನಸುಗಳು ಬೀಳ್ತಾವೆ ನನಗೆ, ಪ್ರಾಮಿಸ್. ಆಯಿತಾ? ಅರ್ಥಮೆಟಿಕ್ಸಲ್ಲಿ ಫೇಲು ನಾನು. ಆಲ್ಶೀಬ್ರ ಅಂತೂ ಅರ್ಥನೇ ಆಗ್ತಿರಲಿಲ್ಲ. ಪಾಪ ಒಳ್ಳೆ ಮೇಷ್ಟ್ರುಗಳಿದ್ದರು ನಮಗಾಗ. ಗದ್ದಲಿಂಗಯ್ಯನವರು ಅಂತ ಒಬ್ಬರು ಕೆಮಿಸ್ಟ್ರಿ ಮಾಡೋಕ್ಕೆ ಬರೋರು, ಎಂತೆಂಥವ್ರು ನಮ್ಮ ಮಂಡ್ಯದಲ್ಲಿ PS ಕಾಲೇಜಲ್ಲಿ ಅಲ್ಲಿ ಯಾರೂ ನನಗೆ ಪಾಪ ಅವರೆಲ್ಲ ಒಳ್ಳೆ ಮೇಷ್ಟ್ರುಗಳು, ನನಗೇನೂ ಅರ್ಥ ಆಗ್ತಿರಲಿಲ್ಲ. BAಗೆ ಸೇರ್ಕೊಂಡ ಮೇಲೆ ಒಂದು ಕಡೆ ಬೆಳಗಿನಿಂದ ಸಂಜೆವರೆಗೆ ಮೈಸೂರು ಡೈರಿ, 5 ಗಂಟೆ ಮೇಲೆ ಹೋದರೆ 6 ಗಂಟೆ ಹೋದರೆ ಕಾಲೇಜು, 6ರಿಂದ 9 ಇರ್ತೈತೆ ಕಾಲೇಜು. ತುಂಬ ಒಳ್ಳೆ ಟೀಚರ್ಸ್ ಇದ್ದರು ನನಗೆ. ಹಿಸ್ಟ್ರಿ, ಸೋಷಿಯಾಲಜಿ, ಕನ್ನಡ ತೊಗೊಂಡೆ. ಯಾರು ಹಾಗಿಲ್ಲ, ಕನ್ನಡ ನನ್ನ ಮಾಧ್ಯಮ ಹೇಳೋಂಗಿಲ್ಲ, ಕನ್ನಡ ಸಾಹಿತ್ಯದ ವಿದ್ಯಾರ್ಥಿ ಅದೇ, ಎರಡೂ ತೊಗೊಂಡೆ. ಇದು ನನ್ನ ಜೀವನದ ಅತಿ ಮುಖ್ಯವಾದ ಘಟ್ಟ ಅಂತ ಯಾಕೆ ಹೇಳ್ತೀನಿ ಅಂದರೆ, ಪ್ರತಿಯೊಬ್ಬ ಯುವಕ ಯಾವಾಗ ಹತಾಶನಾಗ್ತಾನೆ, ಯಾವಾಗ ಸೋಲ್ತಾನೆ, ಆಗ ಅವನನ್ನು ಅವನು ನೋಡಿಕೊಂಡು ನಮ್ಮೊಳಗೆ ಏನು ಶಕ್ತಿ ಇದೆ ನೋಡಿಕೊಂಡು ಅದನ್ನು ತಾನೇ ಹುಡುಕಿ ಹೋಗಬೇಕು. ರೋಮಿ ಒಂದು ಕಡೆ ಹೇಳ್ತಾನೆ, ಪ್ರೀತಿ ಪ್ರೇಮ ಅಂತಃಕರಣ ಅವು ಎಂದೂ ನಿನ್ನನ್ನು ಹುಡುಕಿ ಬರಲ್ಲ, ನೀನು ಅವುಗಳನ್ನು ಹುಡುಕಿ ಹೋಗಬೇಕು. You have to chase them ಅಂತ. ನೀನು ಒಬ್ಬ ಅದ್ಭುತವಾದ ಅಂತಃಕರಣಪೂರ್ವಕ ಮನುಷ್ಯ ಆಗಬೇಕಂದ್ರೆ ಅದರ ಬಳಿಗೆ ನೀನು ಹೋಗಬೇಕು. ಒಳ್ಳೆಯತನ ಅನ್ನೋದ್ರ ಕಡೆ ನೀನು ಹೋಗಬೇಕು. ಅದು ನಿನ್ನ ಹುಡುಕೊಂಬಂದು ಒಳ್ಳೆಯನಾಗು ಅಂತ ಹೇಳಲ್ಲ. ಎಲ್ಲವೂ ಅಷ್ಟೇ. ಅವತ್ತು ನನಗೆ ನಾನು ಆ 3 ಮೇಜರ್ ತಗೊಂಡು ಹೊರಟಾಗ ಒಂದು ಕಡೆ ಹೆಮ್ಮೆ, ನಾನು ಒಂದು ಕಡೆ ಕೆಲಸ ಮಾಡಿ ಬರ್ತೀನಿ. ಒಂದು ಸೈಕಲ್ ಇತ್ತು ನನ್ನ ಹತ್ರ, ಮೈಸೂರು ಡೈರಿಯಿಂದ ಕೆಲಸ ಮಾಡಿ ಸೈಕಲಲ್ಲಿ ಹೋಗ್ತಿದ್ದೆ. ನಾನು ಹೋಗ್ತಿದ್ದೀನಿ, ನಾನು ದುಡಿತಾ ಇದ್ದೀನಿ, ಮತ್ತು ಓದ್ತಾ ಇದ್ದೀನಿ, ಇಷ್ಟಪಟ್ಟದನ್ನು ಓದ್ತಾ ಇದ್ದೀನಿ, ಯಾರ್ದು ಹಂಗಿಲ್ಲ.
ಯಾವ ಮೋಹನ ಮುರಳಿ ಕರೆಯಿತು.
ಮೇಷ್ಟ್ರ ಯಾವ ಪುಸ್ತಕ ನಿಮಗೆ ಬೇಕು ಅದನ್ನು ಆಯ್ಕೆ ಮಾಡಿ ಬುಕ್ ಮಾಡಿ. ಮನೆ ಬಾಗಿಲಿಗೆ ಮೇಷ್ಟ್ರ ಪುಸ್ತಕ ನಿಮಗೆ ತಲುಪುತ್ತೆ, ಅದು ರಿಯಾಯಿತಿ ದರದಲ್ಲಿ. ಈಗಲೇ shop.nagathihalli.com ಈ ವೆಬ್ಸೈಟ್ಗೆ ಲಾಗಿನ್ ಆಗಿ ಓದುವ ಸಂಸ್ಕೃತಿ ಕೂಡ ಹೆಚ್ಚಾಗಲಿ. ಸಿರಿಗನ್ನಡಂ ಗೆಲ್ಗೆ.